ಯೇಸು ಕೊಟ್ಟಿರುವಂತ ಕೃಪೆಯಲ್ಲಿ ನಾನು ಬದುಕ್ತಾ ಇದ್ದೀನಿ. ಯೇಸು ಕೊಟ್ಟಂತ ಕೃಪೆಯಲ್ಲಿ ಬದುಕ್ತಾ ಇದ್ದೀನಿ. ನಾನು ಯಾವತ್ತೋ ಸಾಯ್ಬೇಕಾಗಿತ್ತು ಪಾಪ ಮಾಡಿ, ಯಾವತ್ತೋ ನಾನು ಮಣ್ಣಿಗೆ ಮಣ್ಣಾಗಬೇಕಾಗಿತ್ತು ನನ್ನ ಅಕ್ರಮದ ನಿಮಿತ್ತ, ಯಾವತ್ತೋ ನಾನು ದೇವರ ಕೋಪಕ್ಕೆ ಗುರಿಯಾಗಿ ಸುಟ್ಟು ಬೂದಿ ಆಗ್ಬೇಕಾಗಿತ್ತು. ಆದ್ರೆ ಇವತ್ತು ನಾನು ಬದುಕಿದ್ದೀನಿ ಅಂತ ಹೇಳಿದ್ರೆ, ನನಗೂ ದೇವರಿಗೂ ಮಧ್ಯದಲ್ಲಿ ನಿಂತು ಒಬ್ಬ ಶಿಲುಬೆಯಲ್ಲಿ ನನಗಾಗಿ ಪ್ರಾಣವನ್ನು ಕೊಟ್ಟು ಆ ಪ್ರೀತಿಯ ಕೃಪೆಯನ್ನು ನನಗೆ ಅನುಗ್ರಹಿಸಿರೋದ್ರಿಂದ ದೇವರು ನನ್ನನ್ನು ಕ್ಷಮಿಸಿದ್ದಾನೆ ಆತನ ಕೃಪೆಯಿಂದ.
Hallelujah. Thank you, Lord.
ಅಂತ ಒಂದು ಸರ್ವಶಕ್ತನು, ಜೀವವು ಅಧಿಕಾರವು ತುಂಬಿದಂತ ದೇವರು. ಆ ದೇವರ ಹತ್ರ ನಾವು ಮಾತಾಡ್ಬೇಕಂದ್ರೆ ಪಾಪಿಗಳಾಗಿರುವಂತ ನಾವು ಮಾತಾಡೋದಕ್ಕೆ ಯೋಗ್ಯರೇ ಅಲ್ಲ. ನೀವು ಸಾವಿರ ಧರ್ಮ ದಾನ ಧರ್ಮ ಮಾಡ್ರಿ, ಇರೋ ಆಸ್ತಿ ಎಲ್ಲ ಮಾರ್ಬಿಟ್ಟು ಒಳ್ಳೇದನ್ನು ಮಾಡ್ರಿ, ಆದರೂ ಕೂಡ ನಮ್ಮ ಪಾಪಗಳನ್ನು ಕ್ಷಮಿಸುವುದಕ್ಕೆ ಈ ದಾನ ಧರ್ಮ ಅಲ್ಲ ಈಡಾಗೋದಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾನೆ, ನಿನ್ನ ಪ್ರಾಣಕ್ಕೆ ಈಡಾಗಿ ನೀನ್ ಏನನ್ನು ಕೊಡುತ್ತೀಯ?
Yes, Lord.
ನಿನ್ನ ಪ್ರಾಣಕ್ಕೆ ಈಡಾಗಿ ನೀವೇನು ಕೊಡಕ್ಕಾಗಲ್ಲ, ನಾನೇ ಕೊಡಬೇಕಂತ ಯೇಸು ಸ್ವಾಮಿ ನಿನ್ನ ಪ್ರಾಣಕ್ಕೆ ಈಡಾಗಿ ತನ್ನ ಪ್ರಾಣವನ್ನು ಕೊಟ್ಟು ನಿನ್ನ ಪ್ರಾಣವನ್ನು ಕಾಪಾಡಿದ್ದಾನೆ.
Hallelujah.
ಹಾಗಾದ್ರೆ ಆ ತನ್ನ ಪ್ರಾಣವನ್ನು ಕೊಟ್ಟು ನಿನ್ನ ಪ್ರಾಣವನ್ನು ಕಾಪಾಡಿದ್ದಾನೆ ಅಂದ್ರೆ ತನ್ನ ಕೃಪೆಯು ನಿಮ್ಮ ಮೇಲೆ ಆತನು ತಿರುಗಿಸಿದನು ದೇವರು.
Amen.